ಹಲೋ ಎವ್ರಿವನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಫ್ರೆಂಡ್ಸ್, ಇವತ್ತು ನಾವು Maharashtra ದಲ್ಲಿದ್ದೀವಿ. ನಿನ್ನೆನ್ ವ್ಲಾಗಲ್ಲಿ ನೀವು ನೋಡಿರ್ಬೋದು, ನಾವು Maharashtra ಕ್ಕೆ ಬಂದಿರೋದು ಎಲ್ಲ ನಾನು ಪೋಸ್ಟ್ ಮಾಡಿದ್ದೀನಿ, ಹೇಗೆ ಬಂದಿದ್ದೀವಿ ಇಲ್ಲಿಗೆ ಹೇಳ್ಕೊಂಡೆಲ್ಲ. ಮತ್ತು ಈಗ ನೋಡಿ, ನೆಕ್ಸ್ಟ್ ನಾವು ಇವತ್ತು ಅಂದರೆ ಪ್ರತಿದಿನ ಒಂದೊಂದು ಕಡೆ ಹೋಗೋದು ಅಂತೆಲ್ಲ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಇವತ್ತು ಜೈ ವಿನಾಯಕ ಟೆಂಪಲ್ಗೆ ಹೋಗ್ತಾ ಇದ್ದೀವಿ.
आजा सांझ है मुझे तेरी फिक्र ढूंढी ला देख मेरी नजर आजा।
ಫುಲ್ ಮಳೆ ಹೋಯ್ದೆಲ್ಲ, ಎಷ್ಟು ಚಂದಿದ್ದು ರೋಡ್ ಮಾತ್ರ ನೋಡು.
ನಿಂಗ ಇಲ್ಲೇ ಬರ್ಲಿಕ್ಕೆ ಶೂಟಿಂಗ್ ಮಸ್ತ್ ಇದೆ ನೋಡಿ.
ಸರಿ ಮಾಡ್ತಾ ಇತ್ತು ನಿಂಗೆ ಬಂದಾಗ ನೋಡಿದ್ದಿಲ್ಲ.
ಇದು ಎಷ್ಟೊತ್ತಪ್ಪ?
ಹೆಂಗ ಅಲ್ಲಿ ಹೋಗ್ತು ಇಲ್ಲ.
ಶ್ರೀಹಾನ್
ಅಪ್ಪ.
ಇಲ್ಲಿ ಹತ್ರ ರೋಡ್ ಚಲೋ ಐತಿ.
कहाँ जा रहे हो अभी? रामपाट।
उसको रोड मालूम है।
हाँ।
ते मगाशी मी परवा बोलतो ना, त्या उजव्या साईडला, आता लेफ्टला बोललो गरजेच्या इथे मला बाबा.
ಆ್ಯಕ್ಚುಲಿ ಈಗ ನೋಡಿ ಫ್ರೆಂಡ್ಸ್, ನಾವು ಜೈ ವಿನಾಯಕ ಟೆಂಪಲ್ಗೆ ಹೋಗುವಾಗ ರೋಡ್ ಮಧ್ಯದಲ್ಲಿ ಇಲ್ಲೊಂದು ಕಡೆಗೆ ವಡಾಪಾವು ತುಂಬ ಚೆನ್ನಾಗಾಗತ್ತೆ ಅಂತ ಅಲ್ಲಿ ನಾವು ಇನ್ನು ಸ್ಟೇ ಮಾಡಿದ್ದೀವಿ ಅಲ್ವಾ. ಅವರು ಅಮರ್ ಮತ್ತು ಅವನಿ ಮತ್ತು ದಿನೇಶ್ ಇವರೆಲ್ಲ ಇದ್ದರು. ಸೊ ಅವರು ಇಲ್ಲಿ ಕರ್ಕೊಂಡು ಬಂದಿದ್ದಾರೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು. Maharashtra ದಲ್ಲಿ ನಾವು ತುಂಬಾ ವಡಾಪಾವು ಇದೆಲ್ಲ ತಿಂದ್ವಿ ಫ್ರೆಂಡ್ಸ್, ಯಾಕೆಂದರೆ ಆ ಕಡೆಗೆ ಅದು ತುಂಬ ಫೇಮಸ್ ಇದೆ ಅಲ್ವಾ. ಒಂಥರ ಅಥೆಂಟಿಕ್ ಟೇಸ್ಟಲ್ಲಿ ನಮಗೆ ಸಿಗುತ್ತೆ ಇಲ್ಲಿ ವಡಾಪಾವೆಲ್ಲ. ಸೊ ತುಂಬ ಇಷ್ಟ ಆಯಿತು ನಮಗೆ ಇದೆಲ್ಲ. ಅಂದರೆ ಒಳಗಡೆಗೆ ಒಂಥರ ಚಟ್ನಿನ ಹಾಕ್ತಾರೆ ಅವರು, ಮತ್ತು ಅದ್ರ ಜೊತೆಗೆ ಪಾವ್ ಮಧ್ಯದಲ್ಲಿ ಈ ರೀತಿ ವಡಾನ ಮಾಡ್ತಾರೆ. ಈ ವಡಾನೂ ಅಷ್ಟೇ ಫ್ರೆಂಡ್ಸ್, ತುಂಬ ಡಿಫ್ರೆಂಟಾಗಿರುತ್ತೆ ಅದು ಟೇಸ್ಟು. ಸೊ ಅದನ್ನೆಲ್ಲ ನಾನು ಕೇಳ್ಕೊಂಡು ಬಂದಿದ್ದೀನಿ. ಇನ್ನೊಂದು ದಿನ ಯಾವಾಗಾದರೂ ನಾನು ವಡಾಪಾವ್ ಅಥೆಂಟಿಕ್ Maharashtra ದ ವಡಾಪಾವ್ ರೆಸಿಪಿ ಕೂಡ ನಾನು ಪೋಸ್ಟ್ ಮಾಡ್ತೀನಿ. ಹಾಗೆ ಬಿಸಿ ಬಿಸಿಯಾಗಿ ಟೀ ಎಲ್ಲ ಕುಡ್ಕೊಂಡು ವಡಾಪಾವೆಲ್ಲ ತಿಂದ್ಬಿಟ್ಟು ನಾವೀಗ ಈ ಕಡೆಗೆ ಬಂದಿದ್ದೀವಿ ಜೈ ವಿನಾಯಕ ಟೆಂಪಲ್ ಹತ್ರ.
ಜಿಂದಾಲ್ ವಿದ್ಯಾಮಂದಿರಕ್ಕೆ. ಈಗ ನೋಡಿ ಫ್ರೆಂಡ್ಸ್, ನಾವು ಜೈಗಢದಲ್ಲಿರುವಂತಹ ಜೈ ವಿನಾಯಕ್ ಟೆಂಪಲ್ಗೆ ಬಂದು ತಲುಪಿದ್ದೀವಿ. ಸೊ ಇಲ್ಲಿ ಕಾರ್ ಪಾರ್ಕ್ ಮಾಡಿಬಿಟ್ಟು ಒಳಗಡೆ ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು. ಸೊ ಹೋಗ್ತಾ ಇದ್ದೀವಿ.
ಸ್ಟ್ಯಾಚು.
ಸ್ಟ್ಯಾಚ್ಯೂ ಅಲ್ಲೋ ಮರೆ, ರಿಯಲ್ ಇದ್ದದು.
ವಾ, ಹಂಗಾರತ್ತು ಅದೇ.
ಎಷ್ಟು ಚಂದ ಹರತ್ ನೋಡೋದು ಅದು.
ಈ ನೈಸ್.
ನಾನೇ ಟ್ರೈನಿಂಗ್ ಕೊಟ್ಟಿದ್ದೆ ಯಾರೋ.
ಹೌದಾ? ನೀ ಒಂಚೂರು ಹಾರ್ ತೋರ್ಸ್ ನೋಡೋಣ ಹಂಗಾರೆ. ಫುಲ್ ನೋಡಿ, ಈ ಕಡೆಗೆಲ್ಲ ಗಾರ್ಡನ್ ಇದೆ, ತುಂಬ ಕ್ಲೀನ್ ಆಗಿದೆ, ಪ್ರಶಾಂತವಾಗಿದೆ, ಹೋಗೋದಕ್ಕೆ ಚೆನ್ನಾಗಿ ಆಗ್ತಾ ಇದೆ ಫ್ರೆಂಡ್ಸ್. ಬಟ್ ratnagiri ಯಿಂದ ಸ್ವಲ್ಪ ದೂರ ಇದೆ ಇದು. ಅಮರ್ ಅಮರ್ ratnagiri ಸೆ ಕಿತ್ನಾ ದೂರ ಹೈ ಯೇ? 55 ಕಿಲೋಮೀಟರ್, 55 ಕಿಲೋಮೀಟರ್ ಆಗತ್ತಂತೆ ಫ್ರೆಂಡ್ಸ್ ratnagiri ಯಿಂದ.
ಫ್ರೆಂಡ್ಸ್, ನೀವು ಅಂದರೆ Maharashtra ಕ್ಕೆ ಹೋದಾಗ ಯೂಸ್ವಲ್ ಆಗಿ ನಾವು ಗಣಪತಿ ಪುಳೆ ಎಲ್ಲ ಹೋಗ್ತೀವಿ ಅಲ್ವಾ, ಅಲ್ಲಿಂದ ಇದು ಒಂದು 14 ಕಿಲೋಮೀಟರ್, 14 ಕಿಲೋಮೀಟರ್ ಆಗುತ್ತೆ. ಸುಮಾರು ಒಂದು ಅರ್ಧ ಗಂಟೆ ಬೇಕಾಗುತ್ತೆ ಅಲ್ಲಿಂದ ಅಂತ ಹೇಳ್ತಾ ಇದ್ರು. ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, travel ವ್ಲಾಗ್ಸ್ಗಳು, ಹೋಟೆಲ್ ರಿವ್ಯೂ ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಮತ್ತು ನಾವು ಇನ್ನೂ ಯಾವ್ಯಾವ ಪ್ಲೇಸ್ಗಳನ್ನೆಲ್ಲ ನಾವು ಕವರ್ ಮಾಡ್ತಾ ಇದ್ದೀವಿ, ಕೊನೆಗೆ ಎಲ್ಲೆಲ್ಲೆಲ್ಲ ಹೋದ್ವಿ ಹೇಳೋದನ್ನು ಕೂಡ ನೀವು ನೋಡ್ತಾ ಹೋಗ್ಬೋದು.
ನೋಡಿ, ಇಲ್ಲಿ ಹುಲ್ಲಲ್ಲೇ ಓಮ್ ಅಂತ ಕಟ್ ಮಾಡಿದ್ದಾರೆ. ಸೊ ಮೇಲ್ಗಡೆಯಿಂದ ಫುಲ್ ಮೇಲ್ಗಡೆಯಿಂದ ನೋಡಿದ್ರೆ ಕಾಣುತ್ತೆ. ಆ ಕಡೆ ಸ್ವಸ್ತಿಕ್ ತರ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಆ ಕಡೆಗೂ ಒಂದು ಸ್ವಸ್ತಿಕ್ ತರ ಮಾಡಿದ್ದಾರೆ. ಹುಲ್ಲಲ್ಲೇ ಈ ತರ ಕಟ್ ಮಾಡಿ ರೆಡಿ ಮಾಡಿದ್ದಾರೆ. ಲೈಟಾಗಿ ಮಳೆ ಬೇರೆ ಬರ್ತಾ ಇದೆ, ಸೊ ನಾವು ಬೇಗ ಬೇಗ ಅದಕ್ಕೆ ಹೋಗ್ತಾ ಇದ್ದೀವಿ. ಚೆನ್ನಾಗಿ ಸುತ್ತಲೂ ಗಾರ್ಡನ್ ಇದೆ, ವಾತಾವರಣ ತುಂಬ ಚೆನ್ನಾಗಿದೆ ಇಲ್ಲಿ. ಹಾಗೆ ಇಲ್ಲೊಂದು ಕೊಳ ಥರ ಮಾಡಿದ್ದಾರೆ.
ಆ್ಯಕ್ಚುಲಿ ಈ ಜೈ ವಿನಾಯಕ ಟೆಂಪಲನ್ನು 2003ದಲ್ಲಿ ನಿರ್ಮಾಣ ಮಾಡಿದಾರಂತೆ.
ವಾವ್, ಎಷ್ಟು ಚೆನ್ನಾಗಿ ಈ ರೀತಿ ನೋಡಿ ಕಮಾನ್ ಥರ ಮಾಡಿದ್ದಾರೆ ಇಲ್ಲಿ, ಗಿಡಗಳನ್ನ ಹಬ್ಸಿ.
ಒಳ್ಳೆ ಕೂಲಾಗಿದೆ ಫ್ರೆಂಡ್ಸ್, ಇಲ್ಲಿ ಎನ್ವಿರಾನ್ಮೆಂಟ್ ತುಂಬ ಚೆನ್ನಾಗಿತ್ತು. ಒಳ್ಳೆ ಸುತ್ತಲೂ ಒಳ್ಳೆ ಗಾರ್ಡನ್ನು, ಮತ್ತು ತುಂಬ ರಿಲ್ಯಾಕ್ಸ್ ಆಗುತ್ತೆ ಇಲ್ಲಿ ಬಂದರೆ, ಪ್ರಶಾಂತವಾಗಿದೆ. ಪಗೋಡಾ ಸ್ಟೈಲ್ನಲ್ಲಿ ಇದರಿಂದ ಆರ್ಕಿಟೆಕ್ಚರ್ ಎಲ್ಲ ಇದೆ. ಮತ್ತು ಒಂದು ದೊಡ್ಡ ಗಣೇಶನ ಮೂರ್ತಿ ಇದೆ ಬ್ರಾಸ್ನಲ್ಲಿ. ಮತ್ತು ಒಂದು 6 ಫೀಟ್ ಎತ್ತರ ಇರುವಂತಹ ಒಂದು ಹನುಮಾನ್ ಸ್ಟ್ಯಾಚ್ಯೂ ಕೂಡ ಇದೆ ಆ ಕಡೆಗೆ. ಮತ್ತು ನೈಟ್ ಅಂತೂ ಇದು ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಾ ಇದ್ರು ಅಲ್ಲಿರೋರೆಲ್ಲ. ಬಟ್ ಅದು ನಮಗೆ ratnagiri ಯಿಂದ ಇದು ಒಂದು ಸ್ವಲ್ಪ ದೂರ ಇತ್ತಲ್ವ, ಸೊ ಅದಕ್ಕೋಸ್ಕರ ನಾವು ಸಾಯಂಕಾಲ ಟೈಮ್ನಲ್ಲೇ ಬಂದಿದ್ದೀವಿ. ಬಟ್ ಬರುವಾಗಲೂ ಅಷ್ಟೇ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಆಮೇಲೆ ಇಲ್ಲಿ ಬಂದಮೇಲೆ ಒಂದು ಸ್ವಲ್ಪ ಮಳೆ ಎಲ್ಲ ಕಡಿಮೆ ಆಯಿತು, ಚೆನ್ನಾಗಾಯಿತು ನಮ್ಗೆ ಇಲ್ಲೆಲ್ಲ ಸುತ್ತಾಡೋದಕ್ಕೆ. ಎದುರುಗಡೆಗೆ ಒಂದು ಆ ರೀತಿ ಒಂದು ಮೂಷಿಕನ ಇಟ್ಟಿದ್ದಾರೆ. ಸೊ ಈಗ ನಾವು ಟೆಂಪಲ್ಗೆ ಬಂದಿದ್ದೀವಿ.
ಮತ್ತು ನೋಡಿ, ನಾವಿಲ್ಲಿ ಪ್ರಸಾದ, ತೀರ್ಥ ಇದೆಲ್ಲ ತೊಗೊಂಡು ಹಾಗೆ ಒಂದು ಸ್ವಲ್ಪ ಹೊತ್ತು ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ. ಆ್ಯಕ್ಚುಲಿ 1 ಅವರ್ ನಾವು ಇಲ್ಲಿ ಇದ್ವಿ, ಯಾಕಂದರೆ ಸುತ್ತಲೂ ಎಲ್ಲ ಚೆನ್ನಾಗಿ ಗಾರ್ಡನ್ ಇದೆ. ಒಂದು ಸ್ವಲ್ಪ ಹೊತ್ತು ಮಳೆ ಇರಲಿಲ್ಲ, ಅದಕ್ಕೋಸ್ಕರ ನಮಗೆಲ್ಲ ಚೆನ್ನಾಗಿ ತಿರುಗಾಡೋದಕ್ಕೆಲ್ಲ ಚೆನ್ನಾಗಾಯಿತು. ಲೈಟಿಂಗ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅದು, ಒಂಥರ ಫುಲ್ ಡಿಫ್ರೆಂಟಾಗಿ ಅನಿಸುತ್ತೆ. ಮತ್ತು ತುಂಬ ರಾತ್ರಿವರೆಗೇನೂ ಇಲ್ಲ ನಾವು, ಯಾಕೆಂದರೆ ಮತ್ತೆ ಪುನಃ ನಮಗೆ ಸ್ವಲ್ಪ ದೂರ ಆಗುತ್ತೆ ಅಂತ ಆಗಲೇ ಹೇಳಿದೆ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಹೊರಟ್ವಿ ನಾವು ಇಲ್ಲಿ. ಹಾಗೆ ಮತ್ತೆ ಪುನಃ ಮಳೆ ಸ್ಟಾರ್ಟ್ ಆಯಿತು. ನಾವು ಇನ್ನೇನು ಹೊರಡಬೇಕು ಅಷ್ಟರಲ್ಲಿ ಪುನಃ ಮಳೆ ಎಲ್ಲ ಸ್ಟಾರ್ಟ್ ಆಯಿತು.
ಕ್ಯಾ ಕರ್ ರಹೆ ವೋ? ನೈ ನೈ.
ಹಾಗೆ ಇಲ್ಲೆಲ್ಲ ಓಡಾಡಿಕೊಂಡು, ಗಾರ್ಡನ್ ಎಲ್ಲ ತಿರುಗಾಡ್ಕೊಂಡು, ವಡಾಪಾವ್ ಇದೆಲ್ಲ ತಿನ್ಕೊಂಡು, ಮತ್ತು ಟೆಂಪಲ್ ಕೂಡ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು Maharashtra ಕ್ಕೆಲ್ಲ ಹೋಗಿದ್ದಿದ್ರೆ ಒಂದು ಸಾರಿ ಜೈ ವಿನಾಯಕ ಟೆಂಪಲನ್ನು ನೋಡ್ಕೊಂಡು ಬರ್ಬೋದು, ಅಷ್ಟು ಚೆನ್ನಾಗಿತ್ತು. ಹಾಗೆ ನಾವು ಒಂದಿಷ್ಟು ಫೋಟೋಗಳನ್ನೆಲ್ಲ ತೆಕ್ಕೊಂಡ್ವಿ, ತುಂಬಾ ಎಂಜಾಯ್ ಮಾಡಿದ್ವಿ ಆ್ಯಕ್ಚುಲಿ ನಾವು Maharashtra ಕ್ಕೆ ಹೋದಾಗ ಫ್ರೆಂಡ್ಸ್. ಇನ್ನು ನಾವು ಎಲ್ಲೆಲ್ಲೆಲ್ಲ ಹೋಗ್ತೀವಿ ಹೇಳೋದನ್ನು ನೀವು ನೋಡ್ಕೊಳ್ಬೋದು. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಒಳ್ಳೊಳ್ಳೆ ವ್ಲಾಗ್ಸ್ಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು ಫ್ರೆಂಡ್ಸ್. ಹಾಗೆ ಜೋರಾಗಿ ಮಳೆ ಸ್ಟಾರ್ಟ್ ಆಯಿತು.
ತುಂಬ ಮಳೆ ಬಂದ್ಬಿಡ್ತು ಫ್ರೆಂಡ್ಸ್. ಸೊ ನಾವು ಜಾಸ್ತಿ ಛತ್ರಿ ಕೂಡ ತೊಗೊಂಡು ಬಂದಿರಲಿಲ್ಲ. ಸೊ ಮಕ್ಕಳಿಗೆ ಎಲ್ಲ ಸೇರಿಬಿಟ್ಟು ಒಂದು ಛತ್ರಿ, ಮತ್ತು ಈಗ ಈ ತತ್ತೆ ಸೇರಿ ಒಂದು ಛತ್ರಿ ತೊಗೊಂಡು ಹೋಗಿದ್ದಾರೆ ಈಗ.
ಆಮೇಲೆ ಎಂತ ಮಾಡ.
ನೋಡಿ ಎಷ್ಟು ಚಂದ ಕಾಣಿಸ್ತಾ ಇದ್ದೋಳು ಇದು. ಇದೆ ನೋಡು ಸೃಜನ್.
ಫ್ರೆಂಡ್ಸ್, ನಾಳೆ ಎಲ್ಲಿ ಹೋದ್ವಿ ಹೇಳೋದನ್ನು ನಾಳಿನ ವೀಡಿಯೋದಲ್ಲಿ ನೋಡ್ಕೊಳ್ಳೋಣ. ಹಾಗೆ ಇವತ್ತಿನ ಈ ಜೈ ವಿನಾಯಕ ಟೆಂಪಲ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ನಿಮಗೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಎಲ್ಲ ಶೇರ್ ಮಾಡಿ, ಯಾಕೆಂದರೆ ನೀವು Maharashtra ಕ್ಕೆ ಹೋದಾಗ ಯಾವ್ಯಾವ ಪ್ಲೇಸ್ಗಳನ್ನು ಕವರ್ ಮಾಡ್ಬೋದು, ಯಾವ್ಯಾವ ಪ್ಲೇಸ್ ಚೆನ್ನಾಗಿದೆ ಹೇಳೋದನ್ನು ಕೂಡ ನೀವು ಆವಾಗ ನೋಡ್ಕೊಳ್ಳೋದಕ್ಕಾಗತ್ತೆ ಅಲ್ವಾ. ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Bye bye, thank.